ಇಲ್ಲೊಂದು ಜೈಲಿನಲ್ಲಿ ಮಹಿಳಾ ಖೈದಿಗಳು ದಿನದಿಂದ ದಿನಕ್ಕೆ ಗರ್ಭಿಣಿಯರಾಗ್ತಿದ್ದಾರಂತೆ. ಆ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆಯಂತೆ. ಇನ್ನು ಇದರ ಅಂಗವಾಗಿ ಹೈಕೋರ್ಟ್ ಕೂಡ ಪುರುಷ ಸಿಬ್ಬಂದಿಯ ಪ್ರವೇಶವನ್ನ ಆ ಜೈಲಿಗೆ ನಿಷೇಧಿಸಿದ್ಯಂತೆ. ಅಷ್ಟಕ್ಕೂ ಇಲ್ಲಿ ನಡೀತಿರೋದಾದ್ರೂ ಏನು? ಸುಮಾರು ಎಷ್ಟು ಮಂದಿ ಮಹಿಳೆಯರು ಗರ್ಭಿಣಿಯರಾಗ್ತಾ ಇದ್ದಾರೆ, ಆ ಜಾಗ ಆದ್ರೂ ಯಾವುದು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ. ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ ಅಚ್ಚರಿಯ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ರಾಜ್ಯದ ಜೈಲುಗಳಲ್ಲಿ ಬಂಧಿಯಾಗಿರುವ ಮಹಿಳಾ ಖೈದಿಗಳು ಗರ್ಭಿಣಿಯಾಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿರುವ ಜೈಲಿನ ಮಹಿಳಾ ಖೈದಿಗಳಿಗೆ 196 ಮಕ್ಕಳು ಸಹ ಜನಿಸಿದ್ದಾರೆ. ಫೆಬ್ರವರಿ 8ರಂದು ಗುರುವಾರ ನ್ಯಾಯಾಲಯದಲ್ಲಿ ಈ ವಿಷಯದ ವಿಚಾರಣೆ ನಡೆದಿದ್ದು, ಜೈಲು ಸುಧಾರಣೆಗೆ ಸಂಬಂಧಿಸಿದ ಪ್ರಕರಣವೊಂದರ ವಿಚಾರಣೆ ವೇಳೆ ಕೋಲ್ಕತ್ತಾ ಹೈಕೋರ್ಟ್ಗೆ ಅಮಿಕಸ್ ಕ್ಯೂರಿ ಈ ಮಾಹಿತಿ ನೀಡಿದ್ದಾರೆ. ಸದ್ಯ ಈ ಪ್ರಕರಣವನ್ನ ಕೋಲ್ಕತ್ತಾ ಹೈಕೋರ್ಟ್ ಪ್ರಕರಣವನ್ನು ಕ್ರಿಮಿನಲ್ ಪೀಠಕ್ಕೆ ವರ್ಗಾಯಿಸಲು ಆದೇಶಿಸಿದೆ. 2018ರಲ್ಲಿ ಜೈಲುಗಳಲ್ಲಿ ಕೈದಿಗಳ ದಟ್ಟಣೆಯ ಪ್ರಕರಣದಲ್ಲಿ ವಕೀಲ ತಪಸ್ ಕುಮಾರ್ ಭಂಜಾ ಅವರನ್ನ ನ್ಯಾಯಾಲಯವು ಅಮಿಕಸ್ ಕ್ಯೂರಿಯಾಗಿ ನೇಮಿಸಿತ್ತು. ಮುಖ್ಯ ನ್ಯಾಯಮೂರ್ತಿ TS ಶಿವಗಣನಂ ನೇತೃತ್ವದ ವಿಭಾಗೀಯ ಪೀಠದ ಮುಂದೆ ಅವರು ಈ ಸಮಸ್ಯೆಗಳು ಮತ್ತು ಸಲಹೆಗಳನ್ನು ಒಳಗೊಂಡ ಮೆಮೊರಾಂಡಮ್ ಅನ್ನ ಸಲ್ಲಿಸಿದ್ರು. ಮಹಿಳಾ ಖೈದಿಗಳು ಕಾರಾಗೃಹದಲ್ಲಿ ಗರ್ಭಿಣಿಯಾಗುತ್ತಿದ್ದಾರೆ ಎಂದು ಅಮಿಕಸ್ ಕ್ಯೂರಿ ಹೇಳಿಕೊಂಡಿದ್ದಾರೆ ಎಂದು ಪೀಠ ಹೇಳಿದೆ. ಸದ್ಯ ಪಶ್ಚಿಮ ಬಂಗಾಳದ ವಿವಿಧ ಜೈಲುಗಳಲ್ಲಿ ಸುಮಾರು 196 ಮಕ್ಕಳು ವಾಸಿಸುತ್ತಿದ್ದಾರೆ ಎಂದು ಜ್ಞಾಪಕ ಪತ್ರದಲ್ಲಿ ತಿಳಿಸಲಾಗಿದೆ. ತಿದ್ದುಪಡಿ ಮನೆಗಳ ಪುರುಷ ಉದ್ಯೋಗಿಗಳನ್ನು ಮಹಿಳಾ ಕೈದಿಗಳ ಜೈಲುಗಳಿಗೆ ಪ್ರವೇಶಿಸುವುದನ್ನ ನಿಷೇಧಿಸುವಂತೆ ವಕೀಲ ಭಂಜಾ ಸಲಹೆ ನೀಡಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ ಶಿವಗಣಮನ್ ಅವರು ಈ ವಿಚಾರದಲ್ಲಿ ಪುರುಷರು ಜೈಲಿಗೆ ಪ್ರವೇಶಿಸುವುದನ್ನ ನಿಷೇಧಿಸಿದ್ದು, ತಮ್ಮ ಗಮನಕ್ಕೆ ತಂದಿರುವ ವಿಚಾರ ಅತ್ಯಂತ ಗಂಭೀರವಾಗಿದೆ ಎಂದು ಹೇಳಿದ್ದಾರೆ. ಈ ಎಲ್ಲಾ ಪ್ರಕರಣಗಳನ್ನು ಕ್ರಿಮಿನಲ್ ಪ್ರಕರಣಗಳ ವಿಚಾರಣೆಯ ಪೀಠಕ್ಕೆ ವರ್ಗಾಯಿಸುವುದು ಸೂಕ್ತವೆಂದು ನಾವು ಪರಿಗಣಿಸುತ್ತೇವೆ ಎಂದು ತಿಳಿಸಿದ್ದಾರೆ.